Hi everyone, welcome to my YouTube channel. ನನ್ನ ಹೆಸರು ಹರ್ಷಿತಾ ಅಂತ. I am married. ನಮ್ಮ ಹಸ್ಬೆಂಡ್ ಹೆಸರು ಹರಿ ಕಿರಣ್. ಹಾಗೆ ನಂಗೊಂದು ಪುಟ್ಟ ಪಾಪು ಇದ್ದಾನೆ, ಶ್ರೇಯಸ್ ಅಂತ, one year two months baby. ನನ್ನ ನೇಟಿವ್ ಬಂದು ಮಂಡ್ಯ ಹತ್ರ ಕೆ ಆರ್ ಪೇಟೆ. ಆ್ಯಂಡ್ ನನ್ನ education engineering and also I'm U P S C aspirant. ನಾನು ಮುಂಚೆ ಕಲಾಜಿತ I T ಸೊಲ್ಯೂಷನ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೆ ಆ್ಯಸ್ ಎ ವಿಪ್ರೋ ಕ್ಲೈಂಟಾಗಿ ಕೋರ್ಮಂಗ್ಲದಲ್ಲಿ. ಆ್ಯಸ್ ಆಫ್ now baby ಇರೋದ್ರಿಂದ ವರ್ಕ್ ಮಾಡ್ತಾ ಇಲ್ಲ. ನಾನು ಈ ಚಾನಲಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ ಕುಕ್ಕಿಂಗ್ ಸ್ಕಿಲ್ಸ್ ಮತ್ತು home remedies, my life style ಮತ್ತು ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಹೇಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಫ್ರಮ್ ಬೇಸಿಕ್ಸ್, ಈ ಥರ ಎಲ್ಲ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.